ಮಹಾದೇವಸುತಂ, ಮಹಾದೇವಸುತಂ ಗುರುಗುಹನುತಂ, ಮಹಾದೇವಸುತಂ ಗುರುಗುಹನುತಂ, ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯನಾಟಕಾದಿಪ್ರಿಯಂ, ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಕವಾಹನಮೋದಕಪ್ರಿಯಂ, ಮಹಾಕಾವ್ಯನಾಟಕ ಪ್ರಿಯಂ ಮೂಷಕವಾಹನಮೋದಕಪ್ರಿಯಂ. ಸಾನಿ ಪನಿ ನಿ ಪ ಮ ಗ ಮ ಪ ಮ ರಿ ಸ ಗ ಮ ಪ ಮ ಗ ಮ ಪ ನಿ ಸಾನಿ ಸರಿ ಸರಿ ಸ ಗ ಮ ಪ ನಿ ಪ ನಿ ಪ ಸಾನಿ ಸರಿ ಸರಿ ಸ ನಿ ಸರಿ ಗ ಮಹಾಗಣಪತಿಂ ಮನಸ.
ಈ ದಿನ ಈ ಕಾರ್ಯಕ್ರಮ ನಡೀತಾ ಇರತಕ್ಕಂಥದ್ದು ತುಂಬ ಸಂತೋಷವನ್ನು, ಜೊತೆಗೆ ಸ್ವಲ್ಪ ಖೇದವನ್ನು ಕೂಡ ಬಯಸುವಂಥ ಕಾರ್ಯಕ್ರಮ. ಸನ್ಮಾನ್ಯ ಶ್ರೀ ಬಂಗಾರಯ್ಯನವರು ಶ್ರೀಯುತರು ಬೊಮ್ಮನಹಳ್ಳಿ ಗ್ರಾಮದ ಲಕ್ಷ್ಮಮ್ಮ ಶ್ರೀನಿವಾಸಯ್ಯನವರ ಮಗನಾಗಿ 26/2/1965ರಂದು ಜನಿಸಿ, ಪ್ರಾಥಮಿಕ ವಿದ್ಯಾಭ್ಯಾಸ ಬೊಮ್ಮನಹಳ್ಳಿ ಶಾಲೆಯಲ್ಲಿ, ಮಾಧ್ಯಮಿಕ ತೋಟಹಳ್ಳಿ ಶಾಲೆಯಲ್ಲಿ, ಪ್ರೌಢಶಾಲಾ ಕನಕಪುರದ ದೇಗುಲ ಮಠದಲ್ಲಿ, PUCಯನ್ನು ರೂರಲ್ ಕಾಲೇಜಿನಲ್ಲೂ ಮುಗಿಸಿ, ಆಮೇಲೆ 15/11/91ರಂದು ಸಾತನೂರು ಮಂಡಲ ಪಂಚಾಯಿತಿ ಇದ್ದಾಗ ಬೊಮ್ಮನಹಳ್ಳಿ ಗ್ರಾಮದ ನೀರುಗಂಟಿಯಾಗಿ ಕಾರ್ಯನಿರ್ವಹಿಸಿದರು. ತದನಂತರ 1994ರಲ್ಲಿ ಬದಲಾದ ಗ್ರಾಮ ಪಂಚಾಯಿತಿ ಅಚ್ಚಲಿನಲ್ಲಿ ಕರವಸೂಲಿಗಾರರಾಗಿ ನೇಮಕಗೊಂಡು 12/7/2012ರಲ್ಲಿ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರಾಗಿ ಪ್ರಥಮ ಬಾರಿಗೆ ಬಡ್ತಿ ಪಡೆದು 2019ಕ್ಕೆ ಅದೇ ವನಗನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಪ್ರಬಲ ಅಭಿವೃದ್ಧಿ ಅಧಿಕಾರಿಯಾಗಿ ನೇಮಕಗೊಳ್ತಾರೆ. ಮಾರ್ಚ್ 2023ಕ್ಕೆ ತಮ್ಮ ತವರು ಪಂಚಾಯಿತಿಯಾದಂಥ ಅಚ್ಚಲಿಗೆ ಬಂದಂಥ ಶ್ರೀಯುತರು ತುಂಬ ಅಂದಿನಿಂದ ಇಂದಿನವರೆಗೆ ಕಾರ್ಯನಿರ್ವಹಿಸಿ ತಮ್ಮ ಕೆಲಸದಲ್ಲಿ ಶ್ರದ್ಧೆ ಗೌರವಪೂರ್ವಕವಾಗಿ ಅವರ ಕರ್ತವ್ಯವನ್ನು ನಿರ್ವಹಿಸಿ ಇಂದು ಅವರು ನಿವೃತ್ತಿಯನ್ನು ಆಗ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಒಂದು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ.
ಎಲ್ಲರೂ ತುಂಬ ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಎಲ್ಲ ಅವರ ಮುಂದಿನ ಜೀವನ ಸುಖಮಯವಾಗಿರಲಿ ಅಂತ ಹರಸಬೇಕು ಅಂತ ಕೇಳ್ಕೊಂತ.
ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರಿಗೆ ನನ್ನ ನಮಸ್ಕಾರಗಳು. ಬಂಗಾರಪ್ಪ ಅವರ ಬಗ್ಗೆ ಮಾತಾಡಬೇಕು ಅಂದರೆ ತುಂಬ ಇದೆ. ಹಾಗೂ ನಮ್ಮ ಭಾವನೆಗಳ ಬಗ್ಗೆ ವ್ಯಕ್ತಪಡಿಸೋದು ಅಂತ ಅಂದರೆ, ಬಂಗಾರಪ್ಪ ಒಬ್ಬ ಮಹಾನ್ ಒಳ್ಳೆ ಪುಣ್ಯವಂತ ವ್ಯಕ್ತಿ. ನಮಗೆ ಸಿಕ್ಕಿರೋದೇ ನಮ್ಮ ಪುಣ್ಯ ನಮ್ಮ ಪಂಚಾಯತಿನಲ್ಲಿ. ಹಾಗೂ ನಮ್ಮ ಸ್ಟಾಫ್ಗಳ ಬಗ್ಗೆ, ನಮ್ಮ ಮೆಂಬರ್ಗಳ ಬಗ್ಗೆ ಎಲ್ಲ ಕಾಳಜಿ ವಹಿಸಿ ಯಾವ ಥರ ನಮ್ಮ ಹಿಂಗೆ ಹೆಂಗೆ ಹೆಂಗೆ ನಡ್ಕೋಬೇಕು, ಏನು ಮಾಡಬೇಕು ಅಂತ ಎಲ್ಲ ತಿಳುವಳಿಕೆ ಹೇಳ್ಕೊಂಡು ತುಂಬ ನಮಗೆಲ್ಲ ಸಪೋರ್ಟಿವ್ ಆಗಿ ನಮ್ಮನ್ನು ನಡ್ಸ್ಕೊಳ್ತಾ ಇದ್ರು. ಅದೇ ರೀತಿ ಯಾವುದೇ ಒಬ್ಬ ತೊಂದರೆ ಆದ್ರೂ, ಏ ಹಿಂಗಲ್ಲ, ಹಿಂಗೆ ಮಾಡ್ರಯ್ಯ, ಹಿಂಗೆ ಮಾಡ್ರಯ್ಯ, ನಾವೇ ಒಂದ್ಸಾರಿ ರೇಗಿದ್ರೆ ಇರಿ ಬಿಡಿ ಸರ್, ಸರ್ ಸರಿ ಮಾಡಿಸ್ಕೊಳ್ಳೋಣ, ಸರಿ ಮಾಡ್ತಾರೆ ಅಂತ ಎಲ್ಲ ಥರ ನಮಗೆ ಸಹಕಾರ ನೀಡ್ಕೊಳ್ತಾ ಹಂಗೆ ಅದೇ ರೀತಿ.
ಅವರ ದಂಪತಿಗಳೇ ಹಾಗೂ ಊರಿನ ನಮ್ಮ ಗ್ರಾಮ ಪಂಚಾಯಿತಿಯ ಮುಖಂಡರುಗಳೇ ಹಾಗೂ ನಮ್ಮ ತಾಯಂದಿರೇ, ಅಣ್ಣ ತಮ್ಮಂದಿರೇ, ನಮ್ಮ ಪಂಚಾಯಿತಿ ಸಿಬ್ಬಂದಿಗಳೇ, ಏನಪ್ಪ ಅಂದರೆ ಈಗಾಗಲೇ ಎಲ್ಲರ ವಿವರವಾಗಿ ಹೇಳಿದ್ದಾರೆ. ಏನು ನಮ್ಮ ಕೆಂಗೇಗೌಡರು ಹಳಬೂರು ಪಂಚಾಯಿತಿಗೆ ಅವರ ಮಾರ್ಗದರ್ಶನದಲ್ಲಿ ಅವರು ನಮ್ಮ ಬಂಗಾರಪ್ಪನವರ ಹುಟ್ಟಿದ ದಿನಾಂಕದಿಂದ ಸೇವೆ ಪಂಚಾಯಿತಿಯ ಕೊನೆ ಸೇವೆವರೆಗೂ ಉದ್ದಕ್ಕೂ ಎಲ್ಲ ಹೇಳಿದ್ದಾರೆ. ಏಕೆ ಅಂದರೆ ಒಬ್ಬ ಪಂಚಾಯಿತಿ ನೀರ್ಗಂಟಿಯಾಗಿ ಏನು ಒಬ್ಬ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಬೇಕು ಅಂತಂದ್ರೆ ಎಷ್ಟು ಶ್ರಮ ಇದೆ ಅಂತಂದ್ರೆ ನಾವು ತಿಳ್ಕೋಬೇಕಾಯ್ತದೆ. ಅವರ ಶ್ರಮದಿಂದ, ಅವರ ಶ್ರಮ ಪಟ್ಟದಕ್ಕೆ ಇವತ್ತು ಫಲ ಎಲ್ಲರಿಗೂ ಇಂಥ. ಯಾಕೆ ಅಂದ್ರೆ ನಾವು 20 ವರ್ಷದಿಂದ ಅವರ ಮಾರ್ಗದರ್ಶನದಲ್ಲಿ ಪಂಚಾಯತಿನಲ್ಲಿ ಕೆಲಸ ಮಾಡಬೇಕಾದ್ರೆ ಅವರ ಸಹಾಯ ಬಹಳ ಮುಖ್ಯವಾದದ್ದು. ಯಾಕೆ ಅಂದ್ರೆ ನಾವು ಕೇಳಿದಕ್ಕೆ ಅವರು ಸ್ಪಂದಿಸ್ತಿಲ್ಲ ಅಂದಾಗ ನಾವು ಏನೇ ಮಾಡೋಕ್ಕೆ ಗ್ರಾಮದಲ್ಲಿ ಕುಡಿ ನೀರಿರ್ಬೋದು, ಲೈಟ್ ಇರ್ಬೋದು, ಸಣ್ಣ ಪುಟ್ಟ ಕೆಲಸಗಳು ಜನಗಳಿಗೆ ನಾವು ಯಾವುದೇ ಕಾರಣಕ್ಕೂ ಕೆಲಸ ಮಾಡೋಕ್ಕಾಗಲ್ಲ. ಅಭಿವೃದ್ಧಿ ಅಧಿಕಾರಿಗಳೇ ಮುಖ್ಯವಾದದ್ದು. ಅಂತ ಮಾರ್ಗದರ್ಶನದಲ್ಲಿ ನಮಗೆ ಬಹಳ ಇವತ್ತು ಈ ಒಂದು, ಏಕೆ ಅಂದ್ರೆ ಇನ್ನೊಂದು 4 ವರ್ಷ ನಮ್ಮ ಪಂಚಾಯತಿನಲ್ಲಿ ಇದ್ದಿದ್ರೆ ಬಹಳ ಎಲ್ಲರಿಗೂ ಜನಕ್ಕೆ ಅನುಕೂಲ ಆಗ್ತಿರ್ತದೆ ಅಂತ ನಮ್ಮ ತಿಳುವಳಿಕೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಅವರು ಪಂಚಾಯಿತಿ ಬಿಟ್ಟು ಹೋದ್ರೂ ಸಹ ಅವರ ಮಾರ್ಗದರ್ಶನ ಮುಂದೆ ಯಾರೇ PDO ಆಗಿ ಬರಲಿ, ಅವರ ಜೊತೆಯಲ್ಲಿ ಕೈ ಜೋಡಿಸಿ ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಕೆಲಸ ಮಾಡ್ಕೊಡ್ಬೇಕು. ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ತಾ, ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ, ಆಯುಸ್ಸು ಕೊಡ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸಿಬ್ಬಂದಿ ವರ್ಗದವರು ಮತ್ತು ಮುಖ್ಯ ಉಪಾಧ್ಯಾಯ ಶಿಕ್ಷಕಿಯವರು ಹಾಗೂ ವೇದಿಕೆ ಮುಂಭಾಗಿರುವಂಥ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಗ್ರಾಮಸ್ಥರು, ಮುಖಂಡರು, ಅಕ್ಕ ತಂಗಿಯರು, ಅಣ್ಣ ತಂದಿರು, ತಂದೆ ತಾಯಂದಿರು ಹಾಗೂ ನಮ್ಮ ಮಾಧ್ಯಮ ಮಿತ್ರರವರು.
ಸಹಜವಾಗಿ ಎಲ್ಲ ಅಧಿಕಾರಿಗಳು ಬಂದು ಕೆಲಸ ಮಾಡಿರ್ತಾರೆ, ಕೆಲಸ ಮಾಡಿ ಹೋಗ್ತಾರೆ. ನಮ್ದೊಂದು ಪುಣ್ಯ ಅಂತ ಹೇಳಿದ್ರೆ, ನಮ್ಮ ಗ್ರಾಮ ಪಂಚಾಯತಿಲೇ ಹುಟ್ಟಿದ ಮನುಷ್ಯ ನಮ್ಮ ಗ್ರಾಮ ಪಂಚಾಯತಿಲೇ ಬೀಳ್ಕೊಡೆ ಆಗ್ತಾ ಇರೋದು, ನಿವೃತ್ತಿ ಹೊಂದ್ತಾ ಇರೋದು ಒಂದು ಸಂತೋಷ. ಏಕೆಂದ್ರೆ ಎಲ್ಲ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಎಲ್ಲೋ ಇದ್ದು ಬಂದು ಕೆಲಸ ಮಾಡಿಕೊಂಡು ಅವ್ರ ಊರಿಗೆ ಹೋಗಿರ್ತಾರೆ. ಇಲ್ಲೇನಾದ್ರೂ ಸಣ್ಣ ಪುಟ್ಟ ತೊಂದರೆ ಆದಾಗ ಬಂದು ಸ್ಪಂದಿಸುವಾಗಾದ್ರೆ ನಮ್ಮ ಹತ್ರದವರೇ ಆದ್ರೆ ಯಾವ ಗಳಿಗೆಲ್ಲೂ ಬಂದು ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ನಮ್ಮ ಮಾನ್ಯ ಬಂಗಾರಪ್ಪನವರೇ ಸಾಕ್ಷಿ ಆಗಿದ್ದಾರೆ. ಯಾಕೆಂದ್ರೆ ಈ ಕಳೆದ ಈಗ ಲೈಟಿಂಗ್ ಆಗ್ಬೋದು, ನೀರೇ ಆಗ್ಬೋದು, ಮತ್ತೆಲ್ಲ ನಮಗೆ ಸಮಸ್ಯೆ ಹಲವಾರು ಸಮಸ್ಯೆಗಳು ಬಂದವೆ. ಯಾವುದೋ ಒಂದು ತೊಂದರೆ ಆಗ್ಬೋದು, ಮತ್ತು ಅಧಿಕಾರಿಗಳ ವರ್ಗದಲ್ಲಿ ಈ ಸಿಬ್ಬಂದಿ ಕೊರತೆ ಇದ್ದಾಗಲೂ ಕೂಡ ಅವ್ರ ಸಿಬ್ಬಂದಿ ಕೊರತೆ ನೀಗಿಸಿ ಅವ್ರ ಕಾರ್ಯನಿರ್ವಹಿಸೋದಕ್ಕೆ ಹಲವಾರು ಸಾಕ್ಷಿಗಳಿವೆ. ಎಷ್ಟೊಂದು ಜನ ಬಂದು ಹಲವಾರು ಕಂಪ್ಲೇಂಟ್ಸ್ ಹೇಳಿದ್ರು ಕೂಡ ಆ ಬೇರೆ ಅಧಿಕಾರಿಗಳಾಗಿದ್ರೆ ಅವ್ರು ಕುಪಿ ತಗೊಂಡು ಏನೋ ಮಾಡ್ತಿದ್ರೋ ಏನೋ ಗೊತ್ತಿಲ್ಲ. ಬಟ್ ಇವ್ರು ಯಾರೇ ಏನೇ ಹೇಳಿದ್ರು ಸಮಾಜಮುಖಿಯಾಗಿ ಮತ್ತು ಏನದು ಅಭಿವೃದ್ಧಿ ಮುಖ್ಯವಾಗಿ ಏನ್ ಕೆಲಸ ಮಾಡಬೇಕು ಅದನ್ನೇ ಕೂಡ ಬಾಯಲ್ಲಿ ಹೇಳದೆ ಮಾಡಿ ತೋರಿಸಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳಿವೆ.
ನಾನು ಎಂತ ಇದು ಅಂತ ಗೊತ್ತು, ಕೋಪ. ಯಾರು ಬಂದು ರೇಗಾಡ್ಕೊಂಡು ಕೆಲಸ ಮಾಡೋದೇನೆ, ಕೆಲಸ ಮಾಡ್ಕೊಡ್ತಿದ್ದೆ, ಬಟ್ ರೇಗಾಡೋದು ಜಾಸ್ತಿ. ಒಂದು ಸ್ವಲ್ಪ ಅಷ್ಟು ಗೊತ್ತಿರಲಿಲ್ಲ ಅಚ್ಚಲು ಪಂಚಾಯತಿ ಅಂದ್ರೆ ಏನು, ಯಾರು ಹೆಂಗೆ, ನಮ್ಮ ಸದಸ್ಯತ್ವದವ್ರು ಹೆಂಗೆ, ನಮ್ಮ ಮಿತ್ರರು ಹೆಂಗೆ. ಈಗ ನಾನು ಎಷ್ಟೋ ಜನ ಜೊತೆ ಇಲ್ಲಿ ಸ್ವಲ್ಪ ಅವಾಗ ಇದು ಮಾಡ್ತಿದ್ದೆ. ಈಗ ನಾವು ಅವರೆಲ್ಲ ಸ್ನೇಹಿತರೇ ಆಗ್ಬಿಟ್ಟಿದ್ದೀವಿ. ಸುಮಾರು ಇವರು ನಮ್ಮ ಸರ್ 2023 ಮಾರ್ಚ್ 23ನೇ ತಾರೀಕು ಬಂದಿದ್ದು. ಅಲ್ಲಿ ಇಲ್ಲಿಯವರೆಗೆ ನಮ್ಮ ಅಚ್ಚಲು ಗ್ರಾಮ ಪಂಚಾಯತಿಯಲ್ಲಿ ಸ್ಟಾಫ್ಗಳ ಬಗ್ಗೆ ಇರ್ಬೋದು, ನಮ್ಮ ಹೊರಗಡೆಯಿಂದ ಬರ್ತಕ್ಕಂತಹ ಅಧಿಕಾರಿಗಳ ವೃಂದದ ಬಗ್ಗೆ ಇರ್ಬೋದು, ಹಾಗೂ ನಮ್ಮೆಲ್ಲರ ಆಗು ಹೋಗುಗಳ ಬಗ್ಗೆ ಇರ್ಬೋದು, ಪ್ರತಿಯೊಬ್ಬ ಎಂಪ್ಲಾಯೀಸ್, ನಮ್ಮ ಕೆಲಸ ಮಾಡೋ ಪ್ರತಿಯೊಬ್ಬ ಎಂಪ್ಲಾಯೀಸ್ಗೂ ಕೂಡ ಅವ್ರು ಬುದ್ಧಿವಾದ ಹೇಳೋರೆ. ಕೆಲವರು ಕಲ್ತ್ಕೊಳ್ಳೋರು ಕಲ್ತ್ಕೊಂಡವ್ರೆ, ಕಲ್ತ್ಕೊಂಡವರು ಕಲ್ತ್ಕೊಳ್ಳಿಲ್ಲ. ಆದ್ರೂ ಕೆಲವು ಉದಾಹರಣೆಗಳಿಗೆ ನಮ್ಮ ಗಣ್ಯರುಗಳು ಪಾಪ ಇಂಪ್ಲೇಸ್ ಮಾಡಿದಾಗ ಅವ್ರಿಗೆ ಜೀವನ ಆಧಾರ ಕೊಟ್ಟಿರೋರು ಇವರು. ಪಂಚಾಯತಿಯಲ್ಲಿ ಒಬ್ಬ ವಾಟರ್ ಮ್ಯಾನ್ ಕೆಲಸ ಸೇರಿ ಇವತ್ತು ಗ್ರೇಡ್ 1 ಸೆಕ್ರೆಟರಿ ಆಗಿ, ಆ ತದನಂತರದಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಾರಲ್ಲ, ಅವಾಗ ಎಷ್ಟು ಇದಿರ್ತದೆ ಅಂದ್ರೆ ಎಲ್ಲಾ ನೌಕರನ್ನ ನೋಡಿ ಬಂದಿರ್ತಾರೆ. ಅವತ್ತು ಗ್ರಾಮ ಪಂಚಾಯತ್, ಮಂಡಲ ಗ್ರಾಮ ಪಂಚಾಯತಿಯಿಂದ ಹಿಡಿದು ಇವತ್ತು ಸಾತ್ನೂರ್ ಮಂಡಲ ಗ್ರಾಮ ಪಂಚಾಯತಿ ಬಂದು ಅಚ್ಚಲು ಪಂಚಾಯತಿಗೆ ಬಂದು, ಅಚ್ಚಲು ಪಂಚಾಯತಿಲಿ ಒಬ್ಬೊಬ್ಬ ವಾಟರ್ ಮ್ಯಾನ್ಗಳಿಗೂ ಕೂಡ ಮತ್ತು ಬಿಲ್ ಕಲೆಕ್ಟರ್ಗಳಿಗೂ ಕೂಡ ಇವರೇ ಎಲ್ಲಾನು ಎಂಪ್ಲಾಯ್ಮೆಂಟ್ ನ ಮಾಡಿರ್ತಾರೆ. ಅಂತ ಸಂದರ್ಭದಲ್ಲಿ ಇಲ್ಲಿ ಕೆಲವರು ವರ್ಕ್ ಮಾಡದಿರೋರ್ಗೆ ಸರ್ ಅವ್ರನ್ನ ಇಲ್ಲ ರಿಮೂವ್ ಮಾಡ್ಬೇಕು, ಇಲ್ಲ ಅವ್ರಿಗೆ ನಾವು ಸರಿ ಕೆಲಸ ಮಾಡ್ಬೇಕು ಅಂತ ನಾವು ತಿಳಿಸ್ಬೇಕು ಅಂತ ಹೇಳಿದಾಗ, ನೋಡಪ್ಪ ನಾವು ಯಾವತ್ತು ಕೆಲಸ ಕೊಡ್ಬೇಕೇ ಹೊರತು ಕೆಲಸ ಕಿತ್ಕೋಬಾರ್ದು, ಬೇಕಾಗಿರೋರ್ ಕಡೆಯಿಂದ ನಾವು ಹೇಳ್ಸೋಣ.
ಸದಸ್ಯರುಗಳೇ ಮತ್ತೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ಗ್ರಾಮಸ್ಥರೇ, ನಾವು ಬಂಗಾರಪ್ಪರಂದ್ರೆ ಒಂಥರ ಹೊರ ಹುಟ್ಟಿದವರು ನಾವು.
ನಾವು ಫಸ್ಟು ಜಾವರೇಗೌಡರ ಕಾಲದಿಂದನೂ ಪಂಚಾಯತಿ ಆಡಳಿತ ಏನು ಅನ್ನೋದು ನಾವು ತಿಳ್ಕೊಂಡಿದ್ದೀವಿ. ಜಾವರೇಗೌಡರು ಸ್ಟಾರ್ಟಿಂಗ್ ಆದ ಗ್ರಾಮ ಪಂಚಾಯತಿ ಆಯ್ತಾವಿಂದನೂ ಪಂಚಾಯತಿ ಆಡಳಿತ ಅನ್ನೋದು ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀವಿ ನಾವು. ಆಗ ಇವರು ಬಂಗಾರಪ್ಪರನ್ನು ನೀರ್ಗಂಟಿಯಾಗಿ ತಗೊಂಡದ್ದು ನಾವು. ಪಂಚಾಯತಿಗೆ ನೀರ್ಗಂಟಿಯಾಗಿ ಬಂದರು ಅವರು. ನಾವು
ಒಂದು ತಿಂಗಳಿಗೆ 100 ರೂಪಾಯಿ. ಆ 100 ರೂಪಾಯಿಲಿ ಅವ್ರ ಜೀವನನ ಸಾಗಿಸ್ತಾ ಇರ್ತಾರೆ. ಅದಾದ್ಮೇಲೆ ಅವರು ಅದನ್ನ ಇದ್ ಮಾಡಕ್ ನಾನು ಏನಾದ್ರು ಒಂದು ಸಾಧನೆ ಮಾಡ್ಬೇಕು ಅಂತ ಅವರು ಮತ್ತೆ ವಾಪಸ್ ಬರ್ತಾರೆ ಬೊಮ್ಮನಹಳ್ಳಿಗೆ. ಬೊಮ್ಮನಹಳ್ಳಿಗೆ ವಾಪಸ್ ಬಂದಾದ್ಮೇಲೆ ನಮ್ಮ ದೊಡ್ಡಪ್ಪರಾದಂಥ ಗೋಪಾಲಯ್ಯನವರು, ಡ್ರಾಮಾ ಮೇಸ್ಟ್ರು, ಅವರು ಒಂದು ಸಂಸ್ಥೆಗೆ ಸೇರಿಸ್ತಾರೆ, ಸಮೃದ್ಧಿ ಅಂತ ಸಂಸ್ಥೆ. ಅಲ್ಲಿಗೆ ಅವ್ರು ಬಂದು ಸೇರ್ಕೋತಾರೆ. ಅವಾಗ ಅವ್ರಿಗೆ 1200 ರೂಪಾಯಿ ಸಂಬಳ. ಅಲ್ಲಿ ಅವಾಗ ಅವರು ಸದಾ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಮತ್ತೆ ನೀರ್ಗಂಟಿ ಕೆಲಸನೂ ಕೂಡ ಮಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ನೀರ್ಗಂಟಿ ಆಗಕ್ಕಿಂತ ಅದಾದ್ಮೇಲೆ ಈ ನಮ್ಮ ಬೊಮ್ಮನಹಳ್ಳಿಯ ಅವಾಗ ಅಧ್ಯಕ್ಷ ಆಗಿರ್ತಾರೆ ಜವರಾಯಗೌಡರು ಅಂತ ಪಟೇಲರು. ಅವ್ರನ್ನ ಈ ಟೈಮಲ್ಲಿ ನೆನ್ಸ್ಕೊಳ್ಳೇಬೇಕು. ಯಾಕಂದ್ರೆ ನಮ್ಮ ಪಂಚಾಯತಿಗೆ ಸೇರ್ಕೊಳ್ಳಿಕ್ಕೆ ಹೆಸರಿ ಆಗಕ್ಕೆ ಕಾರಣನೇ, ಪಂಚಾಯತಿಗೆ ಸೇರ್ಕೊಳ್ಳೋಕೆ ಕಾರಣನೇ ಪಟೇಲರು ಜವರಾಯಗೌಡರು. ಮಂಡ್ಲು ಪಂಚಾಯತಿ ಅವಾಗ ಇರುತ್ತೆ, ಅಷ್ಟು ಪಂಚಾಯತಿ ಇರಲ್ಲ, ಮಂಡ್ಲು ಪಂಚಾಯತಿ ಇರುತ್ತೆ. ಆ ಟೈಮಲ್ಲಿ ಅವರು ಜವರಾಯಗೌಡರು ಬಂದು ನಮ್ಮ ಡ್ಯಾಡಿನ ಸೇರ್ಸ್ಕೋತಾರೆ. ಅದಾದ್ಮೇಲೆ ಅದೇ ರೀತಿ.
ನಮ್ಮ ವಯಸ್ಸು ಆದ ತಕ್ಷಣ, 60 ವರ್ಷ ಆದ ತಕ್ಷಣ ರಿಟೈರ್ಡ್ ಆಗೋದು ಮಾಮೂಲಿ. ಈ ನಡುವೆ ಬರುವಂತದ್ದು ನಮ್ಗೆ ನಾವು ಕಾಣುವಂತ ವೃತ್ತಿ ಜೀವನ ನಾವು ಇಷ್ಟಪಟ್ಟು ಮಾಡುವ ಆಗಿರ್ತದೆ. ಅದೇ ರೀತಿ ಬಂಗಾರಪ್ಪ ಅವರು ಆ ಬಂಗಾರ ಅಂತ ಹೆಸರನ್ನ ಏನ್ ಪಡ್ಕೊಂಡಿದ್ದಾರೆ, ಅದೇ ರೀತಿ ಎಲ್ಲ ಅವರು ಏನು ನೀರ್ಗಂಟಿಯಾಗಿ ಜಾಬನ್ನ ಶುರು ಮಾಡಿದ್ರು, ತಮ್ಮ ವೃತ್ತಿ ಜೀವನ ಶುರು ಮಾಡಿದ್ರು, ಅಲ್ಲಿಂದ ಬಿಲ್ ಕಲೆಕ್ಟರ್ ಆಗಿ, ಬಿಲ್ ನೆಕ್ಸ್ಟ್ ಕಾರ್ಯದರ್ಶಿಯಾಗಿ, ಪಂಚಾಯತಿ ಅಭಿವೃದ್ಧಿ ಆಗಿ, ಪ್ರಭಾರ ಆಗಿ ಸಹ ಕರ್ತವ್ಯ ನಿರ್ವಹಿಸಿ ಯಶಸ್ವಿಯಾಗಿದ್ದಾರೆ. ಇದಕ್ಕೆಲ್ಲ ಕಾರಣೀಭೂತರಾಗಿ ನೀವೇ ಕೂತಿದ್ದೀರಾ, ಅವ್ರನ್ನ ಕೊಡ್ಸ್ಕೊಂಡು ಕೂತಿದ್ದೀರಾ, ಇದೇ ಅವರು ಮಾಡಿದ ಸಾಧನೆ. ನೀವೆಲ್ಲ ಕೊಟ್ಟಂತ ಒಂದು ಸಹಕಾರದಿಂದ ಅವರು ತುಂಬಾ ಸಹಾಯ ಅಭಿವೃದ್ಧಿನ ಮಾಡಿದ್ದಾರೆ, ಅಭಿವೃದ್ಧಿ ಕಂಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಬಂಗಾರಪ್ಪರ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಅತ್ಯಂತ ತಾಳ್ಮೆ ಉಳ್ಳಂತ ವ್ಯಕ್ತಿ ಅವರು.
ಎಲ್ಲ ಕೆಲಸ ಮಾಡಿಕೊಟ್ಟಿದ್ದಾರೆ, ಇದಿಲ್ಲ ಅಂತ ಹೇಳಿಲ್ಲ, ಹೇಳಿದ್ ಒಂದೇ ದಿನಕ್ಕೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ಹೇಳಿ ನಾನೊಂದೆರಡು ಮಾತು ಹೇಳಿ ಮುಗಿಸ್ತೀನಿ.
ಅಧಿಕಾರಿಯಾದ ಶ್ರೀ ಬಂಗಾರಿ ಅವರು ವಯೋನಿವೃತ್ತಿಯನ್ನ ಹೊಂದ್ತಾ ಇದ್ದಾರೆ. ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಂಗಾರಯ್ಯವರು 1995ರಲ್ಲಿ ಇಲ್ಲಿ ಬಿಲ್ ಕಲೆಕ್ಟರ್ ಆಗಿ ಜಾಯಿನ್ ಆಗಿ 2025ರಲ್ಲಿ PDO ಆಗಿ ರಿಟೈರ್ಡ್ ಆಗ್ತಾ ಇದ್ದಾರೆ. ಸರ್ಕಾರಿ ನೌಕರರಲ್ಲಿ ಎಲ್ಲಿ ಕೆಲಸಕ್ಕೆ ಸೇರ್ಕೊಂಡ್ವೋ ಅದೇ ಪಂಚಾಯತಿಯಲ್ಲಿ ಉನ್ನತ ಮಟ್ಟಕ್ಕೇರಿ ರಿಟೈರ್ಡ್ ಆಗೋದು ಬಹುಶಃ ವಿರಳಾತಿ ವಿರಳ. ಅಂತ ಒಂದು ಅದೃಷ್ಟವನ್ನ ನಮ್ಮ ಬಂಗಾರಯ್ಯವರು ಪಡ್ಕೊಂಡ್ ಬಂದಿದ್ದಾರೆ.
ನೆಚ್ಚಿನ ಎಲ್ಲ ಗ್ರಾಮಸ್ಥರೇ ಹಾಗೂ ಅಂಗನವಾಡಿ ಕಾರ್ಯಕರ್ತರೇ ಮತ್ತು ಆಶಾ ಕಾರ್ಯಕರ್ತರೇ, ನಮ್ಮ ವೈದ್ಯಾಧಿಕಾರಿಗಳೇ ಹಾಗೂ ನಮ್ಮ ಪತ್ರಿಕಾ ಮಿತ್ರರೇ, ಬೊಮ್ಮನಹಳ್ಳಿಯಲ್ಲಿ ನಾನು ಹುಟ್ಟಿದ್ರು, ನನ್ನ ಜೀವನ ಪೂರ್ತಿ ಕಳೆದದ್ದು ಅಚ್ಚಲಲ್ಲಿ. ನಾನು 24 ವರ್ಷ ಅಚ್ಚಲ್ನಲ್ಲಿ ನಾನು ಅಲ್ಲಿ ಹುಟ್ಟಿರ್ಬೋದು. ನನ್ನ ಪೂರ್ತಿ ಜೀವನ ಕಳೆದದ್ದು 24 ವರ್ಷ ಇದೇ ಕರ್ಮಭೂಮಿ ಅಚ್ಚಲ್ನಲ್ಲಿ. ನಾನು ಯಾವತ್ತೇ ಆಗಲಿ ಯಾರೇ ಆಗಲಿ ನನ್ನ ಈ ಗ್ರಾಮ ಅಚ್ಚಲ್ನಲ್ಲಿ ನನ್ನನ್ನು ಕೆಟ್ಟದ್ದು ಅಂತ ಒಬ್ಬರು ನಡ್ಸ್ಕೊಳ್ಳಿಲ್ಲ. ಮುಂದೆ ಸ್ವಲ್ಪ ರೇಗೋರು ನನಗೆ. ಯಾಕೆ ಅಂತ ಅಂದ್ರೆ ಸನ್ನಿವೇಶ ಅವ್ರಿಗೆ ಆ ಥರ ಇತ್ತು. ಕುಡಿಯೋ ನೀರು ಇರ್ಬೋದು. ಜಾವರಾಯಗೌಡರು ನನಗೆ ಸುಮಾರು ಫೋನ್ ಮಾಡಿದ್ರೆ, ಜಾವರಾಯಗೌಡರು ಫೋನ್ ಬಂದ್ರೆ ಸಾಕು ಭಯ ಬೀಳ್ತಿದ್ದೆ. ಯಾಕೆ ಅಂತಂದ್ರೆ ಅವರು ಏನ್ರಿ ಸ್ವಾಮಿ ನೀರು ಇಂಥವ್ರ ಕೈಲಿ ಬಿಡಿಸ್ತಾ ಇದ್ದೀರಿ, ಫಸ್ಟ್ ಚೇಂಜ್ ಮಾಡ್ರಿ ಅವ್ರನ್ನ, ಇಲ್ಲೇನೋ ನಾಯಿ ಸತ್ತೋಗೋದೆ ರೀ, ಫಸ್ಟ್ ವಾಸನೆ ಹೊಡಿತಾ ಇದೆ, ಅದೇನ್ ನೋಡ್ರಿ ಸ್ವಾಮಿ, ಈ ತರ ಹೇಳಿದ್ರು. ಅವ್ರ ಮಾತಿಗೆ ಆ ಒಂದು ಅವರ ಒಂದು ಏನು ಇದು ಕೊಡ್ತಿದ್ರು, ಅದಕ್ಕೆ ನಾನು ಇಮಿಡಿಯೇಟ್ ಆಗಿ ಸ್ಪಂದಿಸ್ತಿದ್ದೆ. ಯಾಕೆಂದ್ರೆ ಅವ್ರ ಸನ್ನಿವೇಶ ಹಂಗಿರ್ತಿತ್ತು. ಕುಡಿಯೋ ನೀರು ಯಾರಿಗೇ ಆಗ್ಲಿ ತುಂಬಾ ಅವಶ್ಯಕತೆ ಆದಂಥದ್ದು. ಯಾಕೆ ಅಂದ್ರೆ ನಾನು ನೇಮಕ ಮಾಡ್ಕೊಂಡಿದ್ದಂಥ ನೀರ್ಗಂಟಿ ಅಂತವ್ರು ಏನು ಮಾಡಕ್ ಆಯ್ತಿರ್ಲಿಲ್ಲ. ಅವ್ರನ್ನ ನಾನು ಈಗೂ ಇನ್ನೂ ನಾನು ನಿವೃತ್ತಿಯಾಗಿ ಹೋಗ್ತಾ ಇದ್ದೀನಿ, ಅವ್ರನ್ನ ಸರ್ ಮಾಡಕ್ ನನ್ನ ಕೈಲಿ ಆಗ್ಲೇ ಇಲ್ಲ. ಎಲ್ಲಾ ನೀರ್ಗಂಟಿಗಳನ್ನೂ ಸರ್ ಮಾಡಿದೆ, ಅವ್ರೊಬ್ಬರನ್ನ ಮಾತ್ರ ಮಾಡಕ್ ಆಗ್ಲಿಲ್ಲ. ಯಾಕೆಂದ್ರೆ ಅವರ ಬೆಳೆದು ಬಂದಂತ ಸಿದ್ದರಾಜು ಅವರ ದಾರಿ ಅಂತದೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನನಗೆ ತುಂಬಾ ನೋವಿದೆ ಅವ್ರ ಬಗ್ಗೆಲಿ. ಯಾಕೆ ದಿನೇ ದಿನೇ ಅವರು ಬೇರೆ ತರ ದಾಸರಾಗಿ ಅವರು ಅದನ್ನ ಬಿಡಕ್ಕೆ ಅವ್ರ ಕೈಲಿ ಆಯ್ತಾ ಇಲ್ಲ, ಪಂಚಾಯತಿ ಬಿಡಕ್ಕೂ ಆಯ್ತಾ ಇಲ್ಲ. ಎರಡು ತರನೂ ಅವ್ರಿಗೆ ದೊಡ್ಡ ಸಮಸ್ಯೆ ಇದೆ. ನಾನು ಹೆಚ್ಚಿನ ರೀತಿಯಲ್ಲಿ ನನ್ನ ಅಚ್ಚಲ್ ಗ್ರಾಮಸ್ಥರಿಗೆ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತೀನಿ. 1990ರಲ್ಲಿ 91ರಲ್ಲಿ ನಾನು ನೀರ್ಗಂಟಿ ಆದೆ. ಸತತವಾಗಿ 2 ವರ್ಷ ನೀರನ್ನ ಉಚಿತವಾಗಿ ಬಿಟ್ಟೆ. ನನಗೆ ಬೆಟ್ಟೇಗೌಡರು, ನಾನು ಹೊರಗಡೆ ಒಂದು NGOನಲ್ಲಿ ಕೆಲಸ ಮಾಡ್ತಿದ್ದೆ, ಸಂಸ್ಥೆ ಸಮೃದ್ಧಿ ಅಂತ ಅಂದ್ಬಿಟ್ಟು. ಇವ್ರು ಫೋನ್ ಮಾಡಿದ್ರೆ ಭಯ ಬಿದ್ದುಬಿಡೋನಿ. ಎಷ್ಟಾದ್ರೆ 9 ಗಂಟೆ 7 ಗಂಟೆ 8 ಎಲ್ಲಿದ್ದೀರಿ ಹೊರಗಡೆ, ನೀನು ಆಯ್ತು ಬಿಡಪ್ಪ, ನೀನು ಬರಲ್ಲ ಬಿಡ, ಇಲ್ಲಿ ಬಗದು ನೀರು ಹಾಕಿ ಬಿಡ್ಬೇಕು, ಇಲ್ಲಿ ಸಮಸ್ಯೆ ಅಂತ ಅಂತಂದ್ರು. ಅವಾಗ ಅವರು ನಾವು ಇಬ್ರುವೆ ಜೊತೆ ಸೇರಿ ಕೆಮ್ಮಣ್ಣಲ್ಲೇ ಒದ್ದಾಡಿದೀವಿ ಸುಮಾರು ಒಂದು 4 ವರ್ಷ. ಯಾಕೆ ಅಂತಂದ್ರೆ ಅವಾಗ ಯಾವ JCB ಇರಲಿಲ್ಲ, ಏನೂ ಇರಲಿಲ್ಲ. ಒಂದು ಆರೆ ಎತ್ಕೊಂಡು ಅವ್ರು ಬರೋರು, ಗುದ್ಲಿ ಎತ್ಕೊಂಡು ನಾನು ಹೋಗುವೆ. ಇಬ್ರು ಹೋಗಿ ನೀರನ್ನ ಎಷ್ಟೋ ಥರ ಆಗಲಿ ಗ್ರಾಮಕ್ಕೆ ನೀರು ಕೊಡಬೇಕು ಅಂತ ಅನ್ನೋ ಉದ್ದೇಶದಿಂದ ಕೊಟ್ಟು ಅಂತ ಕಾಲ ಒಂದು ಇದಾಯ್ತು. ಆ ನಂತರದಿಂದಲೇ ಹಲೋ, ಅಂತ ಕಾಲ ಒಂದಿತ್ತು. ಆ ನಂತರದಿಂದಲೇ ಇದೇ ಗ್ರಾಮ ಪಂಚಾಯತಿನಲ್ಲಿ ನಾನು ಪ್ರಮೋಷನ್ ಆಗಿ ಇಲ್ಲೂ ಒಂದು 3 ವರ್ಷ ಸೇವೆ ಸಲ್ಲಿಸಿದೆ. ಆ ನಂತರ ವನಗಳ್ಳಿ ಗ್ರಾಮ ಪಂಚಾಯತಿಗೆ ಕಾರ್ಯದರ್ಶಿಯಾಗಿ ಹೋದೆ. ಅಲ್ಲಿ HK Srikantu sir ಅವರು ನೀವು ಪ್ರಭಾರವನ್ನು ಪಂಚಾಯತಿ ಅಭಿವೃದ್ಧಿಯಾಗಿ ವಹಿಸ್ಕೋಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು. ಆ ದಿನದಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಕ್ಕೆ ಪ್ರಾರಂಭ ಮಾಡಿದ್ರು. ಆವಾಗ ಕಟ್ಟಡ ಕಟ್ಟಕ್ಕೆ ದುಡ್ಡಿಲ್ಲ. ಆವಾಗ ರಾಷ್ಟ್ರೀಯ ಹೆದ್ದಾರಿ NH 209, ಆವಾಗ ಎಷ್ಟು ಪೈಪು, ಎಷ್ಟು ಲೈನ್ಗಳು ಎಲ್ಲೆಲ್ಲಿದ್ದವು, ಸ್ಥಾವರಗಳು ಎಲ್ಲಿ, ಬಸ್ ಸ್ಟ್ಯಾಂಡ್ಗಳಿದ್ದವು ಎಲ್ಲನೂ ಲೆಕ್ಕ ಹಾಕಿ 30 ಲಕ್ಷ ರೂಪಾಯಿನ ನಾವು ಹಣವನ್ನು ಹೊಂದಿಸ್ತು. ಅವಾಗ ಅವ್ರ ಜೊತೆಗೆ ಸಂಕಲ್ಪ ಮಾಡಿ 1 ಕೋಟಿ ವೆಚ್ಚದಲ್ಲಿ ನಾವು ಗ್ರಾಮ ಪಂಚಾಯತಿನ ಕಟ್ಟಲಿಕ್ಕೆ ಆ ದಿನ ಶ್ರೀಕಂಠ ಸರ್ ಮತ್ತು ನಮ್ಮ ಇನ್ನ ಎಲ್ಲ ಆ ಕ್ಷೇತ್ರದ ಸದಸ್ಯರುಗಳು, ಅಧ್ಯಕ್ಷರುಗಳು ಎಲ್ಲ ಒಂದು ಸಹಕಾರದಿಂದ ಒಂದು ಒಂದು ಒಳ್ಳೆ ಪಂಚಾಯತಿನ ನಿರ್ಮಾಣವನ್ನ ಮಾಡ್ದೋ ನಾವು ಅಂತ ಅನ್ನೋದು ಒಂದು ನನಗೆ ನಿಜವಾಗೂ ಆ ಒಂದು ಗ್ರಾಮ ಪಂಚಾಯತಿ ಬಗ್ಗೆ ಖುಷಿ ಆಗ್ತದೆ. ಆ ಒಂದು ನಾನು ನಿವೃತ್ತಿಯಾಗಿ ಹೋಗ್ತಾ ಇರ್ಬೋದು, ಆ ಒಂದು ಪಂಚಾಯತಿ ಏನು ಅಲ್ಲಿ ನಿರ್ಮಾಣ ಆಗದೆ ಅದೇ ತರ ಪಂಚಾಯತಿ ಅಚ್ಚಲು ಗ್ರಾಮದಲ್ಲಿ ನಿರ್ಮಾಣ ಆಗಬೇಕು ಅಂತ ಅನ್ನೋದು ನನ್ನದು ಒಂದು ಮಹಾದಾಸೆ ಇದೆ. ನಿಮ್ಮೆಲ್ಲರೂ ಸದಸ್ಯರಲ್ಲಿ, ಅಧ್ಯಕ್ಷರಲ್ಲಿ, ಗ್ರಾಮಸ್ಥರಲ್ಲಿ ಎಲ್ಲ ತೋಟಳ್ಳಿ ಇರ್ಬೋದು, ಬೊಮ್ಮನಹಳ್ಳಿ ಇರ್ಬೋದು, ಜಕ್ಕೇಗೌಡನ ದೊಡ್ಡಿ ಇರ್ಬೋದು, ಎಡಮಾನಹಳ್ಳಿ ಇರ್ಬೋದು, ವಂಗಾಣಿ ದೊಡ್ಡಿ, ಅಂಚಿಪುರ ದೊಡ್ಡಿ, ಎಲ್ಲ ಗ್ರಾಮದ ಗ್ರಾಮಸ್ಥರುಗಳು ನನ್ಗೆ ಸಹಕಾರ ಕೊಟ್ಟಿದ್ದೀರಿ. ಎಲ್ಲರೂ ಹೇಳಿದ್ದಾರೆ ನೀರಿಲ್ಲ, ಇಂಥ ಸಮಸ್ಯೆ ಇದೆ, ಹೀಗಿದೆ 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 ಅಂತ ಸದಸ್ಯರು ಹೇಳಿದ್ದಾರೆ, ಗ್ರಾಮಸ್ಥರು ಹೇಳಿದ್ದಾರೆ. ಅವರು ಎಲ್ಲ ಕೂಗ್ಗೆ ನಾವೆಲ್ಲನೂ ಸ್ಪಂದಿಸಿ ನಮ್ಮ ಕೈಲ ನಾವೇ ಸಂಪೂರ್ಣವಾಗಿ ಎಲ್ಲಾನು ಮಾಡ್ಬಿಟ್ಟಿದ್ದೀವಿ ಅಂತಲ್ಲ, ಒಂದು ಸಾಮಾನ್ಯ ರೀತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಯಾವುದೇ ಸಭೆ ಆಗಿರ್ಬೋದು, ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅಧ್ಯಕ್ಷರು ನಮ್ಮೆಲ್ಲರೂ ಸಹ ನಮಗೆ ಇವತ್ತು ಒಂದು ದಿವಸ ನಿವೃತ್ತಿ ಆಗೋ ಗಂಟ ಸಹಕಾರನ ಕೊಟ್ಟಿದ್ದೀರಿ. ನಿಮಗೆ ಕೋಟಿ ಕೋಟಿ ಪ್ರಣಾಮವನ್ನ ನಿಮಗೆ ಸಲ್ಲಿಸ್ತೀನಿ ನಾನು.
ಅಣ್ಣ, ಅಲ್ಲೇ ನಿಂತ್ಕೊಳ್ಳಿ. ಸರಿಸಣ.
ನಿಂತ್ಕೊಳ್ಳಿ ಎಲ್ಲರೂ ಮುಂದಕ್ಕೆ ಹತ್ರ ನಿಂತ್ಕೊಳ್ಳಿ. ಸರ್ ಬನ್ನಿ ಸರ್. ಸರ್
ಸರ್ ಬನ್ನಿ.
ಸರ್ ಬನ್ನಿ, ಹಂಗೆ ಮುಂದಕ್ಕೆ ಬನ್ನಿ. ಬನ್ರಿ ಕೆಂಗೇಗೌಡ್ರೆ, ಬರ್ರಿ ಹತ್ರಕ್ಕೆ ಬನ್ರಿ ಹಂಗೆ.
ನಿರೂಪಣೆ ಅಲ್ವಾ ಅವ್ರದ್ದು?
ಫೋನ್ ಫೋನ್ ಬ್ರದರ್ ಸರ್ ಒಂಚೂರು ಹಿಂದಕ್ಕೆ ಬನ್ನಿ.
ಐನೂರ ಚೂರು ಹಿಂದಕ್ಕೆ ಹಿಂದಕ್ಕೆ.
ಮಡಗ್ರಿ ರೀ, ಒಳಗಡೆ ಏನಾರ ಇರ್ಲಿ ರೀ, ನೋಡ್ರಿ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಕುಮಾರಸ್ವಾಮಿ.
ಕವರ್ ಅಯ್ಯೋ.
ಪಂಚಾಯಿತಿಯ ಸದಸ್ಯರೆಲ್ಲರೂ ಸೇರಿ ನಮ್ಮ ಗೌರವಪೂರ್ವಕವಾಗಿ ಈ ಒಂದು ಚಿನ್ನದ ಉಂಗುರವನ್ನ ಪ್ರೆಸೆಂಟ್ ಮಾಡ್ತಾ ಇದ್ವಿ. ತದನಂತರ
ಬಿಡಪ್ಪ.
ಅವ್ರ ಮನೆಯವ್ರಿಗೆ ಹಾಕ್ಬಿಡಿ, ಅವ್ರ ಮನೆಯವ್ರಿಗೆ. ಅವ್ರ ಮನೆಯವ್ರಿಗೆ ಹಾಕ್ಬಿಡ್ರಿ.
ಅವ್ರ ಕೈಲೇ ಹಾಕ್ಸಪ್ಪ. ಹಾ, ಓಹೋ, ಹೆಬ್ಬಾಳ್ಕರ್ರು, ಹೆಬ್ಬಾಳ್ಕರ್ ಟೋಪಿ.
ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಬಾ ಇಲ್ಲಿ, ಇಲ್ಲಿ ತೆಗೆ.
ಸಾರ್ವಜನಿಕರು ಪ್ರೀತಿಯನ್ನ ವ್ಯಕ್ತಪಡಿಸಿದ್ದಾರೆ.
ಮುಂದಕ್ಕೆ ಹೊಡಿತಾನೆ.
ಎಲ್ಲರಿಗೂ ಧನ್ಯವಾದಗಳು. ಈಗ.
ಹಾ, ಬನ್ನಿ ಸರ್.